ಹಲೋ ಗೆಳೆಯರೆ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ರಾಮಕೃಷ್ಣ ಪರಮಹಂಸ, ರಾಮಕೃಷ್ಣ ಪರಮಹಂಸರ ಬಗ್ಗೆ 10 ಸಾಲಿನ ಪುಟ್ಟ ಪ್ರಬಂಧ ತಿಳಿತಾ ಹೋಗೋಣ. ಈ ಒಂದು ಪ್ರಬಂಧ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದರೆ ಲೈಕ್ ಮಾಡಿ, ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರಿಗೂ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ಈ ಒಂದು ಪ್ರಬಂಧ ನೋಡ್ತಾ ಹೋಗೋಣ. ಮೊದಲನೇ ಪಾಯಿಂಟ್ ನೋಡಿ, ಪರಮಹಂಸ ಬಿರುದನ್ನು ಹೊಂದಿದ ಪರಮಹಂಸ ಬಿರುದನ್ನು ಹೊಂದಿದ ರಾಮಕೃಷ್ಣರು ಭಾರತದ ಸಂತರಾಗಿದ್ದರು. ಮತ್ತೊಮ್ಮೆ ನೋಡಿ, ಪರಮಹಂಸ ಬಿರುದನ್ನು ಹೊಂದಿದ ರಾಮಕೃಷ್ಣರು ಭಾರತದ ಸಂತರಾಗಿದ್ದರು. ಎರಡನೇ ಪಾಯಿಂಟ್ ನೋಡಿ, ಅವರು 18 ಫೆಬ್ರವರಿ 1836ರಂದು ಇಂದಿನ ಪಶ್ಚಿಮ ಬಂಗಾಳದಲ್ಲಿ ಜನಿಸಿದರು. ಮತ್ತೊಮ್ಮೆ ನೋಡಿ, ಅವರು 18 ಫೆಬ್ರವರಿ 1836ರಂದು ಪಶ್ಚಿಮ ಬಂಗಾಳದಲ್ಲಿ ಜನಿಸಿದರು. ಮೂರನೇ ಪಾಯಿಂಟ್, ಅವರ ತಂದೆ ಖುದಿರಾಮ್ ಚಟೋಪಾಧ್ಯಾಯ, ತಾಯಿ ಚಂದ್ರಮಣಿ, ಅಥವಾ ಕೆಲವೊಂದು ಪುಸ್ತಕಗಳಲ್ಲಿ ಚಂದ್ರಮಣಿ ದೇವಿ ಅಂತಲೂ ಕೊಟ್ಟಿದ್ದಾರೆ. ಓಕೆನಾ? ಮತ್ತೊಮ್ಮೆ ನೋಡಿ, ಅವರ ತಂದೆ ಖುದಿರಾಮ್ ಚಟೋಪಾಧ್ಯಾಯ, ತಾಯಿ ಚಂದ್ರಮಣಿ ದೇವಿ. ನಾಲ್ಕನೇ ಪಾಯಿಂಟ್ ನೋಡಿ, ಅವರ ಬಾಲ್ಯದ ಹೆಸರು ಗದಾಧರ್ ಚಟೋಪಾಧ್ಯಾಯ. ಅವರ ಬಾಲ್ಯದ ಹೆಸರು ಗದಾಧರ್ ಚಟೋಪಾಧ್ಯಾಯ. ಕಾಳಿ ಆರಾಧಕರಾಗಿದ್ದರು. ಇವರು ಕಾಳಿನ ಪೂಜೆ ಮಾಡ್ತಾ ಇದ್ರು. ಓಕೆನಾ? ಐದನೇ ಪಾಯಿಂಟ್ ನೋಡಿ, ಅವರ ಪತ್ನಿ ಶಾರದಾದೇವಿ. ಆರನೇ ಪಾಯಿಂಟ್, ಅವರು ಅದ್ವೈತ ವೇದಾಂತವನ್ನು ಅದ್ವೈತ ವೇದಾಂತವನ್ನು ಬೋಧಿಸುತ್ತಿದ್ದರು. ಬೋಧಿಸುತ್ತಿದ್ದರು. ಅವರು ಅದ್ವೈತ ವೇದಾಂತವನ್ನು ಬೋಧಿಸುತ್ತಿದ್ದರು. ಏಳನೇ ಪಾಯಿಂಟ್ ನೋಡಿ, ಅವರು ತಮ್ಮ ಜೀವಿತಾವಧಿಯಲ್ಲಿ ಎಲ್ಲ ಧರ್ಮಗಳ ಏಕತೆ ಒತ್ತು ನೀಡಿದರು. ಮತ್ತು ನೋಡಿ, ಅವರು ತಮ್ಮ ಜೀವನಾವಧಿಯಲ್ಲಿ ಎಲ್ಲ ಧರ್ಮಗಳ ಏಕತೆ ಒತ್ತು ನೀಡಿದರು. ಎಂಟನೇ ಪಾಯಿಂಟ್, ಅವರು ಆಧ್ಯಾತ್ಮಿಕ ಶಿಕ್ಷಕ ಚಿಂತಕರಾಗಿದ್ದ ಅವರು ಸ್ವಾಮಿ ವಿವೇಕಾನಂದರ ಗುರುಗಳಾಗಿದ್ದರು. ಮತ್ತೊಮ್ಮೆ ನೋಡಿ, ಅವರು ಆಧ್ಯಾತ್ಮಿಕ ಶಿಕ್ಷಕ ಚಿಂತಕರಾಗಿದ್ದ ಅವರು ಸ್ವಾಮಿ ವಿವೇಕಾನಂದರ ಗುರುಗಳಾಗಿದ್ದರು. ಒಂಬತ್ತನೇ ಪಾಯಿಂಟ್, ಅವರು 16 ಆಗಸ್ಟ್ 1886ರಲ್ಲಿ ನಿಧನರಾದರು. 10ನೇ ಪಾಯಿಂಟ್ ನೋಡಿ, ರಾಮಕೃಷ್ಣ ಜಯಂತಿಯನ್ನು ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಎರಡನೇ ದಿನದಂದು ಪ್ರತಿ ವರ್ಷ ಆಚರಿಸಲಾಗುತ್ತದೆ. ಮತ್ತು ನೋಡಿ, ರಾಮಕೃಷ್ಣ ಜಯಂತಿಯನ್ನು ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಎರಡನೇ ದಿನದಂದು ಪ್ರತಿ ವರ್ಷ ಆಚರಿಸಲಾಗುತ್ತದೆ. ಅಂದರೆ ಈ ವರ್ಷ 12/3/2024ರಂದು ಆಚರಿಸಲಾಗ್ತದೆ. ಓಕೆನಾ? ರೈಟ್. ಹಾಗೆ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು, ಇಷ್ಟವಾದ್ರೆ ಲೈಕ್ ಮಾಡಿ, ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. Thank you, thank for watching, bye.